ಎರಡು ನೂರ ಐವತ್ತು ಇರಬೇಕು ಟಿ ಡಿ ಎಸ್, ಕೇವಲ ನಲವತ್ತೆಂಟು ಇದೆ. ಅಂದ್ರೆ ಇದು ಎಷ್ಟು ಹಾನಿಕರ ಅನ್ನೋದಕ್ಕೆ ಒಂದು ಉದಾಹರಣೆ. ನಮ್ಮ ಬಳಗ, ನಮ್ಮ ತಂಡ, ಭೀಮ ಹೋರಾಟ ಸುದ್ದಿವಾಹಿನಿಯ ತಂಡ ಸುಮ್ಮನೆ ಕುಂತಿಲ್ಲ.
Sir G S T bill ಇಲ್ಲ ಸರ್ ನನ್ನ ಕಡೆಗೆ.
ಏ ಬಿಲ್ ಇಲ್ಲ sir, G S T bill ಹೆಂಗೆ ಸರ್? ಹೆಂಗೆ ನೀವು ವ್ಯವಹಾರ ವ್ಯಾಪಾರ ಹೆಂಗೆ ಮಾಡ್ತೀರಿ ನೀವು?
ಸರ್ ನಾನು ಈಗ ಸ್ಟಾರ್ಟ್ ಮಾಡೇನಿ ಸರ.
ಅಲ್ಲ, ಈಗ ಸ್ಟಾರ್ಟ್ ಮಾಡಿದ್ರೆ ಸತ್ಯಕ್ಕೆ ಜಿ ಎಸ್ ಟಿ ಬಿಲ್ ಇರಲಾರ್ದ ನೀವು ಮಾಡ್ತೀರಂದ್ರೆ ಅಫೆನ್ಸ್ ಅಲ್ಲ ಸರ್ ಅದು.
ಹೌದು ಸರ್, ಹೌದು ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ರಂಗನಾಥ್. ಭೀಮ ಹೋರಾಟ ಸುದ್ದಿವಾಹಿನಿಗೆ ತಮಗೆ ಸ್ವಾಗತ. ಇತ್ತೀಚೆಗೆ ತಾವು ಕೇಳಿರ್ಬೋದು, ಅತ್ಯಂತ ಸಾಮಾನ್ಯವಾದ ಸಂಗತಿ ನೀರು. ಈ ನೀರು ಎಷ್ಟು ಬೆಲೆ ಬಾಳದಿದೆ ಅಂತಂದ್ರೆ, ಇವತ್ತಿನ ಕಾಲಮಾನ ಘಟ್ಟದಲ್ಲಿ ಯಾರೋ ನೀತಾ ಅಂಬಾನಿ ಲಕ್ಷ ಲಕ್ಷ ರೂಪಾಯಿ ಲೀಟರ್ ಇರ್ತಕ್ಕಂಥ ನೀರು ಕುಡಿತಾರೆ, ಅಥವಾ ನಮ್ಮ ಕ್ರಿಕೆಟಿನ ದಿಗ್ಗಜ ವಿರಾಟ್ ಕೊಹ್ಲಿ ನಾಲ್ಕು ಸಾವಿರ ರೂಪಾಯಿ ಪರ್ ಲೀಟರ್ ಇರ್ತಕ್ಕಂಥ ನೀರನ್ನು ಸೇವಿಸ್ತಾರೆ ಅಂತ ತಿಳ್ಕೊಂಡು. ಅದರಿಂದ ಆರೋಗ್ಯ ಒಳ್ಳೇದಾಗುತ್ತೋ ಏನಾಗುತ್ತೋ ಅದು ಮಾತು ಬೇರೆ. ನಮ್ಮ ಮನೆಯ ಮಕ್ಕಳು ಕೂಡ ಆರೋಗ್ಯವಾಗಿರಬೇಕು, ನಾವು ಕೂಡ, ಬಂದ ಅತಿಥಿಗಳಿಗೂ ಕೂಡ ಅದೊಂದು ಸತ್ಕಾರದ ರೂಪದಲ್ಲಿ ಶುದ್ಧವಾದಂತ ನೀರು ಸಿಗಬೇಕನ್ನುವಂತಹ ವಿಚಾರವನ್ನು ಇಟ್ಕೊಂಡು ಈ ಶುದ್ಧೀಕರಣ ಯಂತ್ರ ಮನೆಗೆ ತಗೊಂಡ್ ಬರ್ತೀವಿ. ಅದು ಅಕ್ವಾಫೈನ್ ಆಗಿರ್ಬೋದು ಅಥವಾ ಅರೋಕ ಆಗಿರ್ಬೋದು, ಇನ್ಯಾವುದೇ ಕಂಪನಿಯ ಬ್ರ್ಯಾಂಡಿನ ಆ ಮಷೀನ್ಗಳನ್ನ ತಂದು ನಾವು ಕೂಡಿಸಿ ಶುದ್ಧ ನೀರು ಕುಡಿತಾ ಇದ್ದೀವಿ ಅಂತ ಭಾವಿಸ್ಕೊಳ್ತೀವಿ. ಆದ್ರೆ ವಾಸ್ತವವಾಗಿ ಅದನ್ನ ಪರಿಷ್ಕರಣೆ ಮಾಡಿ ನೋಡಿದಾಗ ಆ ನೀರು ಹೇಗಿರ್ತದೆ ಅಂತಂದ್ರೆ, ಈ ಬ್ಯಾಟ್ರಿಗಳಿಗೆ ಹಾಕ್ತಕ್ಕಂಥ ನೀರು ಅಂದ್ರೆ ಆ, ಒಂಥರ ಆಸಿಡ್ water ಅಂತ ಕರಿತೀವಿ ನಾವು ಅದಕ್ಕೆ. ಅದು ಅತ್ಯಂತ ದೇಹಕ್ಕೆ ಹಾನಿಕರವಾಗಿರುವಂತಹದ್ದು. ನಮ್ಮ ಜಠರವನ್ನ ಸುಟ್ಟು ಹಾಕ್ತಕ್ಕಂಥ ವ್ಯವಸ್ಥೆ ಇರತಕ್ಕಂಥ ನೀರು ಅದು. ಅಷ್ಟು ಕಲುಷಿತವಾದಂತ ನೀರನ್ನು ನಾವು ಸೇವಿಸ್ತಾ ಇದ್ದೀವಿ. ಅದಕ್ಕೆ ಕಾರಣ ಇಂಥ ಖದೀಮರು ತಯಾರು ಮಾಡಿರ್ತಕ್ಕಂಥ ಈ ಶುದ್ಧೀಕರಣದ ಯಂತ್ರಗಳು. ಅದರ ಕುರಿತು ಈ ಒಂದು ಮಾಹಿತಿ ನಮ್ಮ ಭೀಮ ಹೋರಾಟ ಸುದ್ದಿವಾಹಿನಿ ಇಂಥದೊಂದು ಖದೀಮರ ಜಾಲಕ್ಕೆ ಬಲೆ ಹೆಣೆದು ಅವರ ಸಂಪೂರ್ಣ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ಸ್ವಲ್ಪ ರಿಸ್ಕ್ ಆದ್ರೂ ಸಹಿತ ಅತ್ಯಂತ ಅವಶ್ಯಕತೆವಾಗಿರುವಂತಹ ಸುದ್ದಿ ಇರೋದ್ರಿಂದ ಎಲ್ಲೂ ಯಾರು ಸ್ಕಿಪ್ ಮಾಡದೆ ಒಂದು ಹತ್ತು ನಿಮಿಷದ ಸುದ್ದಿ ನಿಮ್ಮ ಬದುಕಿಗೆ ಅತ್ಯಂತ ಮಹತ್ವವಾಗಿರತಕ್ಕಂಥ ಜೀವಜಲದ ಕುರಿತು ಮಾಹಿತಿ ಇರುವಂತ ಸುದ್ದಿ ವೀಕ್ಷಕರೇ.
ಈತನ ಹೆಸರು neelakantha ದೊಡ್ಡಮನೆ. ಆದ್ರೆ ಮನಸ್ಸು ದೊಡ್ಡದಿಲ್ಲ ಈ ಮನುಷ್ಯಂದು. ಈತ ಡ್ರೈವರ್ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಿದ್ನಲ್ಲ, ತದನಂತರ ಈ ಅಕ್ವಾಫೈನಾ ಅಥವಾ ಯುರೇಕಾ ಫೋರ್ಸ್ ಅಂತ ಬೇರೆ ಬೇರೆ ಆ ನೀರು ಶುದ್ಧೀಕರಣದ ಏಜೆನ್ಸಿಗಳಲ್ಲಿ, ಆ ಯಂತ್ರಗಳನ್ನ ಮಾರಾಟ ಮಾಡ್ತಕ್ಕಂಥ ಏಜೆನ್ಸಿ ಅಂಗಡಿಗಳಲ್ಲಿ ಕೆಲಸ ಮಾಡಿದ. ಅಲ್ಲಿ ಕಸ್ಟಮರ್ಗಳ ಎಲ್ಲ ನಂಬರ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ತಾನೇ ಅಸೆಂಬಲ್ ಆಗಿ ಆ ಯಂತ್ರಗಳನ್ನ ರೆಡಿ ಮಾಡೋಕ್ ಶುರು ಮಾಡಿ ಇವತ್ತು ಹೇಳಿದ್ನಲ್ಲ, ಶ್ರೀಮಂತ ವ್ಯಕ್ತಿಯಾಗಿದ್ದಾನೆ. ಅದರ ಹೃದಯ ಅತ್ಯಂತ ಕಹಿಯಾಗಿದೆ ಈ ಮನುಷ್ಯಂದು, ವಿಷಭರಿತ ಹೃದಯ. ಈತ ಮಾಡ್ತಕ್ಕಂಥ ಯಂತ್ರಗಳ ಮೇಲೆ ಯಾವುದೇ ಪ್ರಮಾಣ ಅಂತ ಇರ್ತಲ್ಲ, ಪ್ರಮಾಣ ಪತ್ರ ಅಂತ ಇರ್ತದೆ, ಅದು ಇಲ್ಲ, I S O ಇಲ್ಲ, I S I ಇಲ್ಲ, ಅಥವಾ ಆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಅಂತ ಇರ್ತದೆ, ಅದು ಕೂಡ ಇಲ್ಲ, ಯಾವುದೇ ಅಡ್ರೆಸ್ ಇಲ್ಲ, ಸರಿಯಾದ ಹೆಸರು ಇಲ್ಲ. ಈತ ಕೊಡ್ತಕ್ಕಂಥ ಬಿಲ್ ಇದೆಯಲ್ಲ, ಆ ಬಿಲ್ಲು ಕೂಡ ಬೇರೆ ಬೇರೆ ಇರ್ತದೆ, ಜಿ ಎಸ್ ಟಿ ಬಿಲ್ಲು ಇಲ್ಲ. ನಮ್ಮೊಬ್ಬರ ಕಸ್ಟಮರ್ ಆತನಿಗೆ ಕೇಳ್ತಾರೆ, ಜಿ ಎಸ್ ಟಿ ಬಿಲ್ ಕೊಡು ಅಂದಾಗ ಇನ್ಯಾರೋ ಬೇರೆ ಕಂಪನಿಯ ಬಿಲ್ಲು ಕೊಟ್ಟು ಈತ ಒಟ್ಟಿನಲ್ಲಿ ದುಡ್ಡು ಗಳಿಕೆ ಮಾಡ್ತಕ್ಕಂಥ ಕೆಟ್ಟ ಹಾದಿಯ ಮೇಲೆ ಈತ ನಡೀತಾ ಇದ್ದಾನೆ. ಈ neelakantha ದೊಡ್ಡಮನಿ ಅಂತವರಿಗೆ ಸಾಕಷ್ಟು ನಮ್ಮ ಜಿಲ್ಲಾಡಳಿತದ ಇಲಾಖೆಗಳು, ಜಿಲ್ಲಾ ಪಂಚಾಯತ್ ಆಗಿರ್ಲಿ ಅಥವಾ ನಮ್ಮ ಡಿ ಸಿ ಅವರಾಗಿರ್ಲಿ, ಆರೋಗ್ಯ ಇಲಾಖೆ ಆಗಿರ್ಲಿ, ಆಹಾರ ಸಂಸ್ಕರಣಾ ವಿಭಾಗದ ಅಧಿಕಾರಿಗಳಾಗಿರ್ಲಿ, ಇಂಥವ್ರ ಗಮನಕ್ಕೆ ಇವ್ರು ಯಾಕೆ ಬರೋದಿಲ್ಲ ಅನ್ನೋದೇ ವಿಪರ್ಯಾಸ. ಅಷ್ಟೇ ಒಂದು ಸಣ್ಣ ಸಂಶಯ ಕೂಡ ಇದೆ ನಮಗೆ. ಇಲ್ಲೇನೋ ವ್ಯವಹಾರ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇದು ರಾಜಾರೋಷವಾಗಿ ಮನೆ ಮನೆಗೆ ಬಂದು ನಿಮಗೆ ಆ ಬಹಳ ಅಮೂಲ್ಯವಾದಂತಹ ಒಂದು ಯಂತ್ರ ಕೊಡ್ತೀನಿ ಅಂತ ತಿಳ್ಕೊಂಡು, ಶುದ್ಧೀಕರಣದ ಯಂತ್ರ ಕೊಡ್ತೀನಿ ಅಂತ ತಿಳ್ಕೊಂಡು ಮನೆ ಮನೆಗೆ ಬಂದು ಈ ಮನುಷ್ಯ ಸ್ವತಃ ಬಂದು ಹಚ್ಚಿ ಹೋಗ್ತಾನ. ಆಮೇಲೆ ಬೇಕಿದ್ರೆ ನಿಮಗೆ ಆ ಶುದ್ಧೀಕರಣದ ಒಂದು ಸರ್ಟಿಫಿಕೇಟ್ ರಿಪೋರ್ಟ್ ಕೂಡ ಕೊಡ್ತೀನಿ ಅಂತ ಹೇಳ್ತಾನ. ಈತನ ಮಷಿನ್ದಿಂದನೇ ಆ ಆ ನೀರನ್ನ ನಾವು ಸಂಗ್ರಹಿಸಿ ಮಾನದಂಡಕ್ಕಾಗಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಸಂಪರ್ಕಿಸಿ ಆ ನೀರನ್ನು ಕೊಟ್ಟು ಅದನ್ನು ಚೆಕ್ ಮಾಡಿ ನೋಡಿದಾಗ ಆಘಾತಕಾರಿ ವಿಷಯ ಒಂದು ಹೊರಗೆ ಬಂತು. ಅದು ಯಾವ ರೀತಿ ಇದೆ ಅಂತಂದ್ರೆ, ಆ ನೀರು ಎಷ್ಟರ ಮಟ್ಟಿಗೆ ಅದು ರೆಡಿಯಾಗಿದೆ ಅಂತಂದ್ರೆ, ಅದನ್ನ ನಾವು ಈ ಬ್ಯಾಟರಿಗಳಿಗೆ ಬಳಸ್ತೀವಲ್ಲ ಆಸಿಡ್ ನೀರು ಅಂತ ತಿಳ್ಕೊಂಡು, ಅದಕ್ಕೂ ಕೂಡ ಬಳಸಬಹುದಾದಂಥ ನೀರು ಅದು ತಯಾರಾಗಿದೆ. ಆ ನೀರು ನಮ್ಮ ಮಕ್ಕಳಿಗೆ, ನಮ್ಮ ದೇಹಕ್ಕೆ, ಗರ್ಭಿಣಿ ಸ್ತ್ರೀಯರಿಗೆ ಅಥವಾ ವೃದ್ಧರಿಗೆ ಶರೀರದಲ್ಲಿ ಆ ನೀರು ಬಳಕೆ ಆದ್ರೆ ಏನಾಗ್ತದೆ ಅನ್ನೋ ಪರಿಣಾಮ ನಮಗೆ ಅರಿವಿರಲೇಬೇಕು. ಆ ಇಲಾಖೆಗಳು ಕೂಡ ಈ ನಿಟ್ಟಿನೊಳಗ ಈ ಜಿಲ್ಲೆಯ ಜಿಲ್ಲಾಡಳಿತದ ಎಲ್ಲ ಇಲಾಖೆಗಳು, ಆಹಾರ ಸಂಸ್ಕರಣೆ ಇಲಾಖೆಗಳಾಗಿರ್ಲಿ, ಅಥವಾ ಈ ಗ್ರಾಮೀಣ ನೀರು ಮತ್ತು ನೈರ್ಮಲ್ಯ ಇಲಾಖೆ ಆಗಿರ್ಲಿ, ಸಂಪೂರ್ಣವಾಗಿ ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತದೆ ಅನ್ನುವಂತ ಭರವಸೆ ಇಟ್ಟ ಪಂಚಾಯತ್ ಅಡಿಯಲ್ಲಿ ಬರ್ತಕ್ಕಂಥ ನೀರು ಮತ್ತು ನೈರ್ಮಲ್ಯ ಯೋಜನೆಯ ಇಲಾಖೆ ಇರತಕ್ಕಂಥ ಸ್ವತಃ ಸರ್ಕಾರವೇ ಕೊಡ್ತಕ್ಕಂಥ, ಜಿಲ್ಲಾಡಳಿತ ಕೊಡ್ತಕ್ಕಂಥ ಒಂದು ಸರ್ಟಿಫಿಕೇಟ್. ಇದರಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಂತಂದ್ರೆ, ಮೊದಲನೇ ಕಾಲಂದಲ್ಲಿ ಆ ನೀರಿನ ಮಾನದಂಡ ಇದೆ, ಅದು ಎಷ್ಟು ಇರಬೇಕಾಗಿತ್ತು ಅನ್ನೋದು ಮೂರನೇ ಕಾಲಂನಲ್ಲಿಯೂ ಇದೆ. ಹೀಗಾಗಿ ಈ ನೀರು ಎಷ್ಟು ಅಶುದ್ಧವಾಗಿದೆ, ಎಷ್ಟು ದೇಹಕ್ಕೆ ಹಾನಿಕರವಾಗಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಬಹುದು. ವೀಕ್ಷಕರೇ, ನಿಮ್ಮ ಮುಂದೆ ಈ ಸತ್ಯ ಶೋಧನೆಯ ಸುದ್ದಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮನುಷ್ಯನಿಗೆ ಅತ್ಯಂತ ಪ್ರಮುಖವಾದಂತ, ಆಹಾರಕ್ಕಿಂತಲೂ ಪ್ರಮುಖವಾದಂಥದ್ದು ನೀರು. ಈ ನೀರಿನ ಶುದ್ಧೀಕರಣ ಯಂತ್ರ ಯಾವ ರೀತಿ ಡೂಪ್ಲಿಕೇಟ್ ಆಗಿದೆ, ಯಾವ ರೀತಿ ಒಂದು ಮಾಫಿಯಾ ಇದರಲ್ಲಿ ಕೆಲಸ ಮಾಡ್ತಾ ಇದೆ, ಅದೆಷ್ಟೋ ಖದೀಮರು ಇದರಿಂದ ಲಕ್ಷಾಂತರ ಕೋಟ್ಯಾಧೀಶರಾಗ್ತಾ ಇದ್ದಾರೆ. ನಮ್ಮ ಆರೋಗ್ಯಕ್ಕಾಗಿ ನಾವು ಯೋಚಿಸಿದ್ರೆ ಅವರು ತಮ್ಮ ಹಣದ ಹಪಹಪಿಗಾಗಿ ಈ ರೀತಿಯ ಯಂತ್ರಗಳನ್ನು ತಯಾರು ಮಾಡಿ, ಅಂದ್ರೆ ಅಸೆಂಬಲ್ಡ್ ಅನ್ನು ತಯಾರು ಮಾಡಿ ಮಾರಾಟ ಮಾಡಿ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಹೀಗಿರುವಾಗ ಸಾರ್ವಜನಿಕರಾದ ನಾವು ಅಥವಾ ನಮ್ಮ ಸರ್ಕಾರ, ಜಿಲ್ಲಾಡಳಿತ, ಯಾವುದೇ ಇಲಾಖೆಗಳು, ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಗಳು ಇದು ಒಂದು ದೊಡ್ಡ ಕ್ರೈಮ್ ಅನ್ನುವಂಥದ್ದನ್ನ ಮನಗೊಂಡು ಇಂಥ ಖದೀಮರನ್ನ ಆದಷ್ಟು ಬೇಗ ಸೆರೆ ಹಿಡಿಬೇಕು, ಈ ಕೆಲಸ ನಿಲ್ಲಬೇಕನ್ನುವಂಥದ್ದು ಕಳಕಳಿಯ ವಿನಂತಿ. ಭೀಮ ಹೋರಾಟ ಇದೇ ರೀತಿ ಇನ್ನಷ್ಟು ಬೇರೆ ಬೇರೆ ವಿಷಯಗಳ ಮೇಲೆ ಈ ಖದೀಮರ ಹೆಜ್ಜೆ ಗುರುತುಗಳನ್ನ ಹಿಡಿಯುವಲ್ಲಿ ಪಾತ್ರವಹಿಸ್ತದೆ. ಇದಕ್ಕೆ ನಿಮ್ಮ ಸಹಕಾರ ಎಂದಿನಂತೆ ಇರಲಿ. ನಮಸ್ಕಾರ.